ವಿಚಾರಗಳನ್ನ ನೀವು ಹೈಕೋರ್ಟ್ನಾಗ ಹೋಗಿ ಕೇಳಬೇಕು. ಯಾರು ಹೈ ಯಾರು ಇದನ್ನ ಮಾಡಿದಾರ? ಅದನ್ನ
ಜಿಲ್ಲಾ
ಜಿಲ್ಲಾಡಳಿತ ಮಾಡಿದ್ದನ್ನ ಹೈಕೋರ್ಟ್ನವರು ಪೋಸ್ಟ್ಪೋನ್ ಅಲ್ಲ, ಅದನ್ನ ದೃಢೀಕರಣ ಮಾಡಿದ್ದಾರೆ, ಎತ್ತಿ ಹಿಡಿದಿದ್ದಾರೆ.
ಅವರು ಕ್ವಶನ್ ಮಾಡಿ ವಜಾ ಕರೆಕ್ಟ್.
ಅವ್ರು ಮಾತಾಡಿದ್ದೆಲ್ಲ ಒಬ್ಬರು ಸ್ವಾಮಿಗಳು ಮಾತಾಡಬಾರ್ದು ಅಂತ ಅನ್ನೋದನ್ನು ಹೇಳಿದಾರೆ, ಒಬ್ಬ ಸಾಮಾನ್ಯ ಮನುಷ್ಯನು ಮಾತಾಡಬಾರ್ದು ಅಂತ ಹೇಳಿದ್ದಾರೆ. ಅಚ್ಚ ಕನ್ನಡದಾಗೂ ಕೂಡ ಅದನ್ನು ಹಾಕಿದ್ದಾರೆ. ಹೈಕೋರ್ಟ್ ಮುಂದಿರುವಂತಹ ಸಂದರ್ಭದಲ್ಲಿ it is becomes sub judice. ನಾನು ಅದ್ರ ಬಗ್ಗೆ ಕಮೆಂಟ್ ಮಾಡಕ್ ಹೋಗೋದಿಲ್ಲ.
ಅಲ್ಲ, ಅಂದ್ರೆ ನಿರ್ಬಂಧ ಇಲ್ಲಿ ಹಾಕಿದ್ದೇನು ಎರಡು ತಿಂಗಳು ಮಾತ್ರ ಹಾಕಿದ್ದಾರೆ, ಅದಾದ ನಂತರ ಕಂಟಿನ್ಯೂ ಆಗುತ್ತಾ ಅಥವಾ ಅಂತ ಅಷ್ಟಕ್ಕೆ
ಅದಾದ್ರೆ ಬೆ- ತಿ- ತಿ-
ಹೈಕೋರ್ಟ್ ಗೊತ್ತಲ್ಲಪ್ಪ, ಅದು ಅವ್ರು ಇವ್ರು ಅರ್ಜಿ ಅದಕ್ಕೆ ಅದಕ್ಕೆ ಅರ್ಜಿ ಸಲ್ಲಿಸ್ಬೇಕಾದ್ರೆ ಅವರು ಮತ್ತೆ ಮತ್ತೆ ಇವ್ರ ಇವ್ರು ಅದಕ್ಕೆ ಅಪೀಲ್ ಮಾಡ್ಬೇಕಾಗ್ತದೆ.
ವಜಾನೆ ಮಾಡಿದ್ದಾರೆ ಸರ್ ಅವರು. ಈಗ ಸುಪ್ರೀಂ ಕೋರ್ಟ್ಗೆ ಕಳಿಸಿದ್ರು ಸರ್, ಅಪೀಲ್ ಸಲ್ಲಿಸಿಲ್ಲ ಸರ್ ಅವರು.
ಎರಡು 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 ತಿಂಗಳು ನಾನು ಯಾಕೆ ಹೋಗ್ಲಿಲ್ಲ?
ಅಲ್ಲ, ಹೋಗಿಲ್ಲ ಸರ್ ಅವರು, ಸುಪ್ರೀಂ ಕೋರ್ಟಿಗೆ ಹೋಗಿಲ್ಲ ಸರ್ ಅವರು,
ಮತ್ತೆ ಹೈಕೋರ್ಟ್ಗೆ ಯಾಕೆ ಹೋದ್ರಿ ಜಿಲ್ಲಾಡಳಿತದ ಮೇಲೆ?
ಅಲ್ಲಿ ಸಿಗ್ಲಿಲ್ಲ sir.
High court matter ಸಬ್ಜುಡಿಸ್. ನಾವು ಮತ್ತೆ ಹೈಕೋರ್ಟ್ ಬಗ್ಗೆ ನಾವು ಕಮೆಂಟ್ ಮಾಡುವಂಥದ್ದು ನಮ್ದಲ್ಲ.
ಸರ್, ಆದ್ರೆ ಬೆಳವಣಿಗೆನೇ ಬೇರೆ ರೀತಿ ಆಗಿದೆ. ಹಿಂದೆ ಎ ಬಿ ಪಾಟೀಲ್ ಇದ್ದಾರೆ ಈ ಬ್ಯಾನ್ ಹಿಂದೆ ಎ ಬಿ ಪಾಟೀಲ್ ಇದ್ದಾರೆ.
ಯಾರು M B Patil M B Patil ಇದಾರಂತ ಅಲ್ಲ ನೋಡಿ, ಒಂದು ಯಾವುದೇ ಒಂದು ಕೇಳಿ ನೋಡಿಪ್ಪ, ಈಗ ನಿಮ್ಗೆ ಹೇಳಿ ಮೊನ್ನೆನೇ ಹೇಳಿದೆ ನಾನು.
ನಿಮ್ಮ ಹೆಸರನ್ನ ಇಲ್ಲ ಅಂದ್ರೆ ಯಾರೋ ನಿಮ್ಮ ಹೆಸರ ಮೇಲೆ ಬಂದು ಕಿತ್ತು ಹಾರಿಸಿ
ಇವತ್ತು ಒಂದು ಇದನ್ನ ನಿರ್ಧಾರ ತಗೊಳ್ಳುವಂತರು ಡಿ ಸಿ, ಜಿಲ್ಲಾ ಆಡಳಿತ ಮತ್ತು ಪೊಲೀಸ್ ಇಲಾಖೆ. ಅವರು ಪರಿಸ್ಥಿತಿ ಮೇಲೆ, ಸಿಚುವೇಶನ್ ಮೇಲೆ, ಇಂಟೆಲಿಜೆನ್ಸ್ ಯೂಸ್ ಮೇಲೆ ಎಲ್ಲವನ್ನ ನೋಡು ನೋಡಿ ಇವತ್ತು ಎಲ್ಲಿ ಇವತ್ತು ಶಾಂತಿ ಕದಡ್ತದೆ ಇದೆಲ್ಲವನ್ನ ನೋಡಿಕೊಂಡು ಇದು ಮಾಡ್ತೀವಿ. ನೀವು ಇಷ್ಟೆಲ್ಲ ಮಾತಾಡ್ತೀರಿ, ನೀವು ಯಾಕೆ ಕನ್ನೇರಿ ಸ್ವಾಮಿಗಳು ಇದನ್ನ ಆ ಶಬ್ದ ಪ್ರಯೋಗ ಮಾಡಿದ್ದನ್ನು ಟೀಕೆ ಮಾಡಕ್ಕೆ ಯಾರಿಗೂ ನಿಮ್ಗೆ ಸಾಧ್ಯ ಇಲ್ಲ?
ತಪ್ಪು
ಅದನ್ನ ಬಿಟ್ಕೊಂಡು ಉಳಿದಿದ್ದೆಲ್ಲ ಮಾತಾಡ್ತೀರಪ್ಪ. ಕನ್ನೇರಿ ಸ್ವಾಮೀಜಿ ಅವ್ರಿಗೆ ಬ್ಯಾನ್ ಆಯ್ತು ಅಂತ ಮಾತಾಡ್ತೀರಿ. ಅದ್ ಕನ್ನೇರಿ ಸ್ವಾಮೀಜಿ ಮಾತಾಡಿದೆ ಯಾಕೆ ಮಾತಾಡೋದಲ್ಲ ನೀವು? ಡ್ಯಾಶ್ ಡ್ಯಾಶ್ ಮಕ್ಕಳು ಅಂತಂದ್ರ ನಿಮ್ಗೆ ಯಾರಿಗಂದ್ರ ಆಕತೆ ಅನ್ಸ್ಕೋತೀರಿ? ಅದು ಸ್ವಾಮಿಗಳಿಗೆ, ಒಬ್ಬ ಸ್ವಾಮಿಗಳಾಗಿ ಇನ್ನೊಬ್ಬರು ಸ್ವಾಮಿಗಳಿಗೆ ಮಾತಾಡುವಂಥದ್ದು, ಮುನ್ನೂರು ಜನರ ಸ್ವಾಮಿಗಳು ಮಾತಾಡುವಂಥದ್ದು. ಸೊ ಅದನ್ನ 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 ಅದು ಮಾಡ್ಬೇಕಾಗಿದ್ದು.
ಸರ್, ಬಿಜೆಪಿ ಅವರು
ಆಮೇಲೆ ಹೇಳ್ತೇನೆ ಕೇಳಿ, ಅದೆಲ್ಲ ಕೇಳಿ. ಇದೆಲ್ಲ ಆಗಿರುವಂಥದ್ದು ಜಿಲ್ಲಾಡಳಿತ, ಸುಪ್ರೀಂ ಕೋರ್ಟ್ ಡಿಸಿಷನ್ ಇದೆ. ಸುಪ್ರೀಂ ಕೋರ್ಟ್ ಅದು ಹೈಕೋರ್ಟ್ ಜಡ್ಜ್ ಮೋಸ್ಟ್ಲಿ ಹೇಳಿರ್ಬೇಕು ಜಡ್ಜ್ ಇದರಲ್ಲಿ ಏನ್ ಹೇಳ್ತಾರೆ ಅಂದ್ರೆ, it is the district administration ಮತ್ತು ಎಸ್ ಪಿ. ಅನಾಹುತ ಆದ್ರೆ ನೀವೇ ಅಂತಿದ್ರಿ, ಇಟ್ಟೆಲ್ಲ ಮಾಡಿದ್ರು, ಅವ್ರಿಗೆ ಪರವಾನಗಿ ಕೊಟ್ಟರು, ಗಲಾಟೆ ಆಯ್ತು ಅಂತ ನೀವೇ ಹೈಲೈಟ್ ಮಾಡ್ತೀರಿ. ಅವಾಗ ಜಿಲ್ಲಾಧಿಕಾರಿಗಳನ್ನ, ಪೊಲೀಸರನ್ನ ನೀವೇ ಟೀಕೆ ಮಾಡ್ತಿದ್ರಲ್ಲ ಮಾಧ್ಯಮರು ಮಾಡ್ತಿದ್ರೆ ಇಲ್ಲೋ? ಏನ್ರ ಆಗಿದ್ರೆ, ಗಲಾಟೆ ಆಗಿದ್ರೆ ನಿರ್ಬಂಧನ ವಹಿಸ್ಬೇಕಾಗಿತ್ತು, ಅದು ಮಾಡ್ಬೇಕಾಗಿತ್ತು ಅಂತ. ಅದಕ್ಕೆ ಅವರು ನನಗೇನು ಸಂಬಂಧ ಇಲ್ಲ. ಅದು ಡಿ ಸಿ ಮತ್ತು ಎಸ್ ಪಿ ಮಾಡಿದ್ದಾರೆ. ಮತ್ತೆ ಇದಕ್ಕೆ ಇದಕ್ಕೆ ಹೆಚ್ಚಿಗೆ ಏನಾಗಿದೆ ಅಂದ್ರೆ ಅಪ್ಹೆಲ್ಡ್ ಮಾಡಿದ್ದಾರೆ ಹೈಕೋರ್ಟ್ನವರು. ಏನ್ ತೋರಿಸ್ತದೆ? ಡಿ ಸಿ ಅವ್ರು ಮಾಡಿದ್ದು ಕರೆಕ್ಟ್ ಇದೆ ಅಂತ.
ಕರೆಕ್ಟ್.
ಮತ್ತೆ ನೀವು ಹೈಕೋರ್ಟ್ಗೆ ಮಾಡಿದ್ದನ್ನು ಪ್ರಶ್ನೆ ಮಾಡ್ತೀರಾ ನೀವು?
ಸರ್, ಆ ವರ್ಡ್ಗೆ ಕ್ಷಮೆ ಕೇಳ್ಬೇಕಂತೀರಿ ಸರ್?
ಯಾರು ಹೇಳಿ, ನನಗೆ ಯಾಕೆ ಕೇಳ್ತೀರಾ?
ಆ ವರ್ಡ್ಗೆ ಆ ವರ್ಡ್ ಏನು
ಹೇಳ ಅವ್ರಿಗೆ ಹೇಳಿ, ಹೋಗಿ ಹೇಳಿ. ನಾನು ಹೇಳಿದ್ದೀನಿ, ಕ್ಷಮೆ ಕೇಳಿದ್ರೆ ನಾನು ಅವ್ರ ಪಾದ ಮುಟ್ಟಿ ನಮಸ್ಕಾರ ಮಾಡಿ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿದ್ದೀನಿ. ನನಗೂ ಆತ್ಮೀಯರವರು,
ಸರ್, ಹಂಗಾಗಿ ನಿಮ್ಗೆ ಕೇಳೋ ಸರ್ ನಿಮ್ಗೆ ಆತ್ಮೀಯ
ಹಾ ಆತ್ಮೀಯರವರು, ಸಿದ್ದೇಶ್ವರ ಸ್ವಾಮಿ ಶಿಷ್ಯ, ಅವರು ಶಿಷ್ಯರು, ನಾವು ಶಿಷ್ಯರು. ಏನ್ರಿ, ನಾನೇ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿದ್ದೀನಿ. ಕೈ ಮುಗಿದು ಪಾದ ಮುಟ್ಟಿ ಹೇಳ್ತೀನಿ ಅಂತ ಹೇಳಿದ್ದೀನಿ, ಕರ್ಕೊಂಡ್ ಬರ್ತೀನಿ ಅಂತ ಹೇಳಿದ್ದೀನಿ. ನಾನೇ ಹೋಗಿ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿದ್ದೀನಿ. ಅವರು ದೊಡ್ಡವರಾಗ್ತಿದ್ರು, ಕ್ಷಮೆ ಕೇಳಿದ್ರ ದೊಡ್ಡವರಾಗ್ತಿದ್ರು.
ಈಗ ಹೇಳ್ತಾರೆ ಸರ್, ನಮ್ಮ ಆಡ್ ಭಾಷೆ
ಅದೇ ಆಡ್ ಭಾಷೆಯಲ್ಲಿ ಹೇಳಿದ್ರು.
ನಮ್ಮಲ್ಲೆಲ್ಲ ಮಾತಾಡದೆ ಹಿಂಗೆ ಮಾತಾಡ್ತಾರೆ.
ಹಾ, ನೀವು ಹೌದಾ? ಸಿದ್ದೇಶ್ವರ ಸ್ವಾಮಿಗಳು ಐವತ್ತು ವರ್ಷಗಳ ಕಾಲ ಸುದೀರ್ಘ ಜೀವನ ಸಿದ್ದೇಶ್ವರ ಸ್ವಾಮೀಜಿಯವರು ಆಡು ಭಾಷೆಯಲ್ಲಿ ಪ್ರವಚನ ಮಾಡಿದ್ರು. ಯಾವ ಯಾವ ಭಾಷೆಯಲ್ಲಿ ಮಾಡ್ತಿದ್ರು ಸಿದ್ದೇಶ್ವರ ಸ್ವಾಮೀಜಿಯವರು? ಯಾವ ಭಾಷೆ ಭಾಷೆ ಇದನ್ನು ಮಾಡ್ತಿದ್ರು? ಆಡು ಭಾಷೆಯಲ್ಲೇ ಪ್ರವಚನ ಮಾಡ್ತಾ ಇದ್ರು. ಸಿದ್ದೇಶ್ವರ ಸ್ವಾಮೀಜಿಯವರು ಅಂದ್ರೆ ಬಳಸಿದಾರೆ ಅದನ್ನ? ಅದು ಆಡು ಭಾಷೆ ಅಲ್ವಾ? ಅದನ್ನ ಯಾಕೆ ಕಲೀಲ್ಲ ಇವರು? ಸಿದ್ದೇಶ್ವರ ಸ್ವಾಮೀಜಿಯವರ ಶಿಷ್ಯರು ನಾವು, ಅವರ ಆಡು ಭಾಷೆ ಕಲಿಬೇಕಾಗಿತ್ತಲ್ಲ. ನಾನು ಬಿಡಿ, ನಾವು ರಾಜಕೀಯ ಮಂದಿ. ಸ್ವಾಮಿಗಳು ಸಿದ್ದೇಶ್ವರ ಸ್ವಾಮೀಜಿಯವರ ಆಡು ಭಾಷೆ ಕಲಿಬೇಕಾಗಿತ್ತೋ ಇಲ್ಲೋ? ಹೌದಾ ಇಲ್ಲೋ? ಕಲಿಬೇಕಾಗಿತ್ತಲ್ಲ. ಆಡು ಭಾಷೆ ಸಿದ್ದೇಶ್ವರ ಸ್ವಾಮೀಜಿಯವರು ಐವತ್ತು ವರ್ಷಗಳ ಕಾಲ ನಿರಂತರವಾಗಿ ಆಡು ಭಾಷೆಯಲ್ಲಿ ಪ್ರವಚನ ಮಾಡಿದ್ರು. ಆ ಆಡು ಭಾಷೆಯನ್ನ ಕಲಿಬೇಕು ಉಳಿದ ಸ್ವಾಮಿಗಳು. ಜನ ನಾವು ಮಾತಾಡ್ತೀವಿ ಬಿಡಿ, ನಮ್ದೇನಿಲ್ಲ, ನಾವು ಸಾಮಾನ್ಯ ಜನ. ಆದ್ರೆ ಧಾರ್ಮಿಕ ಗುರುಗಳು ಮತ್ತು ವಿಶೇಷವಾಗಿ ಅವರಲ್ಲಿ ಬೆಳೆದಂಥವ್ರು, ಅವರ ಬಗ್ಗೆ ಅಭಿಮಾನ ಹೊಂದಿದಂಥವ್ರು, ಅವ್ರ ಜೊತೆ ಬೆಳೆದಂಥವ್ರು ಸಿದ್ದೇಶ್ವರ ಸ್ವಾಮೀಜಿಯವ್ರ ಆಡು ಭಾಷೆ ಕಲೀಲ್ವಾ ನೀವು? ಮತ್ತೆ ಕಲ್ತ್ರೆ ಏನಂದ್ರೆ? ಹಂಗಾದ್ರೆ ಸಿದ್ದೇಶ್ವರ ಸ್ವಾಮೀಜಿಯವ್ರ ಹೆಸರು ತಗೊಳಕ್ಕೆ ನೀವು ಸೂಕ್ತ ಅಲ್ಲ, ಅವ್ರ ಆಡು ಭಾಷೆಯನ್ನು ಕಲೀತಿದ್ರ. ಮತ್ತಿಷ್ಟೆಲ್ಲ ಹೇಳ್ತಾರ ಸಿದ್ದೇಶ್ವರ ಸ್ವಾಮೀಜಿಯವರು ಹೇಳಿದಾರ. ಏನ್ ಹೇಳಿದಾರೆ? ಅವರ ಒಂದು ದೇಶದ ಒಂದು ಬುಕ್ ಬರೆದಿದ್ದಾರೆ ಅವರು. ಏನ್ರಿ ಸಿದ್ದೇಶ್ವರ ಸ್ವಾಮಿಗಳು ಏನ್ ಬುಕ್ ಬರೆದಿದ್ದಾರೆ ಅಂದ್ರೆ, ಜಾಗತಿಕ ಧರ್ಮಗಳು, ಅವತರ ಸಾರಗಳು, ಸೂತ್ರಗಳು, ಧಾರ್ಮಿಕ ಜಾಗತಿಕ ಧರ್ಮಗಳು, ಅವತರ ದೇವ ದೇಶಗಳು ಏನೋ ಬರ್ದಿದ್ದಾರೆ. ಮೊನ್ನೆ ನೋಡಿದಾರೆ, ನನಗೆ ಯಾರೋ ಕಳಿಸಿದ್ರ, ಬುಕ್ಕನ್ನೇ ಕಳಿಸಿದ್ರು ನನಗೆ, ಸಾರಾಂಶಗಳು. ಆ ಜಾಗತಿಕ ಧರ್ಮಗಳ ಸ್ಥಾನದಲ್ಲಿ ಲಿಂಗಾಯತರಿಗೂ ಕೊಟ್ಟಿದ್ದಾರೆ ಅವರು. ಲಿಂಗಾಯತ ಧರ್ಮಕ್ಕೂ ಕೂಡ ಜಾಗತಿಕ ಧರ್ಮ ಅಂತ ಹೇಳಿ ಸಿದ್ದೇಶ್ವರ ಸ್ವಾಮೀಜಿಯವರು ತಮ್ಮ ಪುಸ್ತಕೆಯಲ್ಲಿ ತಾವೇ ರಚಿಸಿದಂತ ಪುಸ್ತಕದಲ್ಲಿ ಹಾಕಿದ್ದಾರೆ. ಏನಂತ? ಲಿಂಗಾಯತ ಒಂದು ಜಾಗತಿಕ ಧರ್ಮ, ಅದರ ಸಾರಾಂಶ ಏನು, ಇತರ ಧರ್ಮಗಳ ಬಗ್ಗೆನೂ ಬರ್ತಿದ್ದಾರೆ, ಇತರ ಜಾಗತಿಕ ಧರ್ಮಗಳ ಬಗ್ಗೆ. ಆದ್ರೆ ಸಿದ್ದೇಶ್ವರ ಸ್ವಾಮೀಜಿಯವರು ರೆಕಗ್ನೈಸ್ ಮಾಡಿದಾರ ಲಿಂಗಾಯತ ಒಂದು ಜಾಗತಿಕ ಧರ್ಮ ಅಂತ ಹೇಳಿ, ಜಾಗತಿಕ ಧರ್ಮದಲ್ಲಿ ಒಂದು ಅಂತ ಹೇಳಿ, ಅದರ ದೇವ ದೇಶಗಳೇನು, ಸಾರಾಂಶಗಳೇನು ಅಂತ ಹೇಳಿ ಶೇರ್ ಮಾಡ್ತೀನಿ, ಕಳಿಸ್ತೀನಿ ನಿಮ್ಗೆ ಅದನ್ನ, ಕಳಿಸ್ತೀನಿ ಅದನ್ನ ಬುಕ್, ಬೇಕಾದ್ರೆ ಒಂದು ಬುಕ್ಕನ್ನೇ ಕಳಿಸ್ತೀನಿ ನಿಮ್ಗೆಲ್ಲರಿಗೂ. ಮತ್ತು ಸಿದ್ದೇಶ್ವರ ಸ್ವಾಮೀಜಿಯವರು ಅವ್ರಿಗೂ ಬೈತೀರಾ ಆಡು ಭಾಷೆದಾಗ?
ಅಲ್ಲ ಅಂದ್ರೆ
ಸರ್, ಹಿಂದೂ
ಸಿದ್ದೇಶ್ವರ ಸ್ವಾಮೀಜಿಯವ್ರಿಗೂ ಆಡು ಭಾಷೆಯಲ್ಲಿ ಬೈತೀರಾ?
ಏನ್ ಏನ್
ಸರ್ ಹಿಂದೂ
ಬೈತೀರಾ?
ಕಾರ್ಯಕ್ರಮ ಆಯ್ತು ಅಲ್ಲಿ ಗುಡಿಗಳಿಗೆ
ಹಿಂದೂ ಧರ್ಮದ ಬಗ್ಗೆ, ಹಿಂದೂ ದೇವತೆಗಳ ಬಗ್ಗೆ ಅವಹೇಳನ ಆಗಿದ್ದಕ್ಕೆ ರೊಚ್ಚಿಗೆದ್ದು
ಅದು ಮಾಡಿದ್ದನ್ನು ಯಾರು ಯಾರು ಅದನ್ನ ಇದು ಮಾಡ್ತಾ ಇಲ್ಲ.
ಹೋಗ್ಬೇಡಿ,
ಈಗ ನೀವು ಮಾಡಿದ್ ಹೇಳಿ, ಈಗ ಆ ವಿಷಯ ಇಲ್ಲ.
ಅಲ್ಲ, ಹಂಗ ಹಂಗ ಮಾತಾಡಿದ್ದಕ್ಕೆ ಈ ರೀತಿ ಮಾಡಿ ಮಾತಾಡ್ಬೇಕಾಯ್ತು ಅಂತ ಹೇಳಿ.
ಈ ರೀತಿ ರೊಚ್ಚಿಗೆದ್ದು.
ಹೌದಾ?
ಸುಮ್ಮನೆ ಯಾವುದೋ ಹೋಗಿ ಏನು ಸ್ಪಷ್ಟೀಕರಣ, ಸುಮ್ಮನೆ ಕ್ಷಮಾ ಕೇಳ್ಬಿಟ್ಟು ಮುಗಿಸ್ಕೊಳ್ಬೇಕು. ಇದನ್ನ ಬಿಟ್ಕೊಂಡು ಇದು ಏನಂತಾರಲ್ಲ ಬಂಡತನ, ಇದು ಸುಮ್ಮನೆ ಪೌರುಷ ಹೇಳ್ಕೊಳಕ್ ಮಾಡಿದ್ದೀವಿ ಕೆಲಸ. ಅದು ನನಗೂ ಏಕವಚನ ಮಾತಾಡಿದಾರೆ ಮೊನ್ನೆ ನೋಡಿದೆ ನಾನು ಯಾವುದೋ ಒಂದು ಟಿವಿ ಚಾನಲ್ ಏಕವಚನ ಎಂ ಬಿ ಪಾಟೀಲ ನನಗೂ ಬರ್ತದ ಮಾತಾಡಕ, ನಾನು ಅನ್ಬೋದಲ್ಲ ಏಕವಚನದಾಗ ಬರ್ತೈತೆ ಇಲ್ಲೋ ನನಗೂ ನನಗೂ ಆಡು ಭಾಷೆ ಬರ್ತೈತೆ ಇಲ್ಲೋ? ಇವ್ರಕ್ಕಿಂತ ಜಾಸ್ತಿ ಬರ್ತದ ನಂಗೆ ಆಡು ಭಾಷೆ. ಇವ್ರು ಬಳಸಿದ ಪದಗಳಿಗಿಂತ ಶ್ರೇಷ್ಠ ಪದಗಳಿದಾವೆ ಆಡು ಭಾಷೆದಾಗ. ಹೇಳಂದ್ರೆ ಹೇಳ್ತೇನೆ, ಮತ್ತೆ ಬಳಸಂದ್ರೆ ಬಳಸ್ತೇನೆ. ನನ್ನ ಬಗ್ಗೆನೂ ಏಕವಚನದಿಂದ ಮಾತಾಡಿದ ಮೊನ್ನೆ ಎಂ ಬಿ ಪಾಟೀಲ ಅವನೇ ಮಾಡ್ಯಾನ ಇವನೇ ಮಾಡ್ಯಾನ, ಏನದು? I am a minister, I am a this one ಏನ್ರಿ? ನಾನು ಮಾತಾಡಿದ್ರೆ ಅವ್ರಿಗೂ ಏಕವಚನದಾಗ ಮಾತಾಡಿದ್ರೆ, ಅವ್ರಿಗೂ ಆಡು ಭಾಷೆದಾಗ ಮಾತಾಡಿದಂದ್ರೆ ಕ್ಷಮಾಪಣೆ ಕೇಳಿ ದೊಡ್ಡವರಾಗ್ಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತೀನಿ. ಅವ್ರ ಬಗ್ಗೆ ಅಪಾರವಾದ ಗೌರವ ಇದೆ, ನನಗೂ ಆತ್ಮೀಯರು. ನೀವು ನೋಡಿದಿರಿ.